ಅಂಬಲಪಾಡಿ ದೇವಸ್ಥಾನದಲ್ಲಿ ನವರಾತ್ರಿಯ ಸಡಗರದ ನಡುವೆ ಮಹಿಳೆಯರಿಬ್ಬರು ವೃದ್ಧೆಯೊಬ್ಬರ ಚಿನ್ನದ ಸರವನ್ನು ಚಾಣಾಕ್ಷತನದಿಂದ ಎಗರಿಸಿದ್ದಾರೆ. ಸಂಶಯಗೊಂಡ ವೃದ್ಧೆ ಮಹಿಳೆಯರಿಬ್ಬರ ಮೇಲೆ ಸಂಶಯ ಇದೆ ಎಂದು ಹೇಳಿದ್ದಾರೆ. ನಂತರ ಮಹಿಳೆಯರನ್ನು ಪರಿಶೀಲಿಸಿದಾಗ ಸರ ಸಿಕ್ಕಿದೆ. ವಿಷಯ ತಿಳಿಯುತ್ತಿದ್ದಂತೆ ಕೋಪಗೊಂಡ ಮಹಿಳೆಯರು ಅಪಾದಿತ ಮಹಿಳೆಯರಿಗೆ ಹಲ್ಲೆ ನಡೆಸಲು ಮುಂದಾಗಿದ್ದಾರೆ. ಬಳಿಕ ಪೆಟ್ಟು ತಿಂದ ಮಹಿಳೆಯರನ್ನು ಪೊಲೀಸರಿಗೆ ಒಪ್ಪಿಸಲಾಗಿದೆ. ಈ ಸಂದರ್ಭದಲ್ಲಿ ಅನಾರೋಗ್ಯದ ನೆಪ ಹೇಳಿ ಬಚಾವಾಗಲು ಯತ್ನಿಸಿದ್ರು. ಸ್ಥಳಕ್ಕೆ ಬಂದ ಸಮಾಜ ಸೇವಕ ವಿಶು ಶೆಟ್ಟಿ ಆಪಾದಿತ ಮಹಿಳೆಯರನ್ನು ತಮ್ಮ ವಾಹನದಲ್ಲಿ ಜಿಲ್ಲಾಸ್ಪತ್ರೆಗೆ ದಾಖಲಿಸಿ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಕಳ್ಳಿಯರು ತಮಿಳುನಾಡು ಮೂಲದವರು ಎಂದು ತಿಳಿದು ಬಂದಿದೆ.
ಗಮನಕ್ಕೆ ಹೇಳುವುದೇನೆಂದರೆ, ಯಾವುದೇ ಪ್ರಕರಣಗಳಲ್ಲಿ ಕೆಲವು ಸರ್ತಿ ಕಳ್ಳತನದ ಪ್ರಕರಣ ಇರ್ಬೋದು ಅಥವಾ ಬೇರೆ ಬೇರೆ ಪ್ರಕರಣಗಳಲ್ಲಿ ಅಪ ಅಪರಾಧಿಗಳು ಹೇಳುವವರು ನಮಗೆ ಸಿಕ್ಕಿದೊಡನೆ ಸಾರ್ವಜನಿಕರು ಸೇರಿದ್ದಲ್ಲಿ ಅವರಿಗೆ ಹಲ್ಲೆ ನಡೆಸುವ ಪ್ರಯತ್ನವನ್ನು ಮಾಡ್ತಾರೆ, ಹಲ್ಲೆ ನಡೆಸ್ತಾರೆ. ಒಂದನ್ನು ಸಾರ್ವಜನಿಕರು ಗಮನದಲ್ಲಿಟ್ಕೊಳ್ಬೇಕು, ಹಲ್ಲೆ ಅಪರಾಧಿಗೂ ಕೂಡ ಕಳ್ಳತನ ಮಾಡಿರಲಿ ಅವ ಅಥವಾ ಯಾವುದೇ ಒಂದು ಪ್ರಕರಣಗಳು ಸಿಕ್ಕಿರಲಿ, ಅವನಿಗೂ ಒಂದು ಪೊಲೀಸ್ ದೂರನ್ನು ದಾಖಲಿಸಲಿಕ್ಕೆ ಅವಕಾಶ ಇದೆ. ಯಾಕಂದರೆ ಆ ಸಮಯದಲ್ಲಿ ಯಾವುದೇ ಒಂದು ಕಳ್ಳನನ್ನು ಅಥವಾ ಒಂದು ಅಪರಾಧಿನ ಹಿಡಿದ ಸಮಯದಲ್ಲಿ ಪೊಲೀಸರು ಬಂದಾಗ ಪೊಲೀಸರಿಗೆ ಒಪ್ಪಿಸಿ ಒಪ್ಪಿಸುವ ಸಾರ್ವಜನಿಕರು ಒಪ್ಪಿಸುವಾಗ ಆ ಅಪರಾಧಿಗೆ ಹಲ್ಲೆ ಆಗಿದೆ ಅಂತಾದರೆ ಪೊಲೀಸರು ಅವರನ್ನು ತಮ್ಮ ವಶಕ್ಕೆ ಪಡೆದುಕೊಳ್ಳುವುದಿಲ್ಲ. ಅವರು ಮೆಡಿಕಲ್ ಡಾಗ ಮೆಡಿಕಲ್ ಟೆಸ್ಟಿಗೆ ಕಳಿಸ್ತಾರೆ. ಎಲ್ಲಿಯಾದರೆ ಮೆಡಿಕಲ್ ಟೆಸ್ಟ್ನಲ್ಲಿ ಅವರಿಗೆ ಹೆಚ್ಚು ಕಮ್ಮಿ ಆದರೆ ಅಥವಾ ಅಚಾನಕ್ಕಾಗಿ ಸತ್ತು ಹೋದರೆ ಅಂತಾದರೆ ಯಾರು ಹೊಡೆದಿರ್ತಾರೆ, ಅದು ಅವರಿವರ ನಾಲ್ಕೈದು ಜನ ಹೊಡೆಯುವಾಗ ಯಾರ್ದೋ ಒಂದು ಪೆಟ್ಟಲ್ಲಿ ತೀವ್ರ ಪೆಟ್ಟಾಗಿ ಅವ ಸಾಯ್ಬೋದು. ಆದರೆ ಹೊಡೆದವರ ಎಲ್ಲರ ಮೇಲೆ ಕೂಡ ಪ್ರಕರಣ ದಾಖಲಾಗ್ತದೆ. ಹಾಗಾಗಿ ಅಪರಾಧಿಗಳನ್ನು ಸಾ ಹಿಡಿದು ನೇರವಾಗಿ ಪೊಲೀಸ್ ಕಸ್ಟಡಿಗೆ ಕೊಡುವುದು ಉತ್ತಮ.